ನಮಸ್ತೆ ಪ್ರೀತಿ ವೀಕ್ಷಕರೇ. ಆ ವ್ಯಕ್ತಿಗೆ ತೊಂಬತ್ನಾಲ್ಕು ವರ್ಷ. ನಾನು ಅವ್ರನ್ನ ಭೇಟಿ ಮಾಡಿದ್ದು ಒಂದು ವೃದ್ಧಾಶ್ರಮದಲ್ಲಿ. ಅವರು ಇಷ್ಟು ಯಂಗ್ ಆ್ಯಂಡ್ ಎನರ್ಜೆಟಿಕ್ ಅನಿಸ್ತಾ ಇದ್ರು ಅಂತಂದ್ರೆ ಅವ್ರು ನೋಡಿದ್ರೆ ಅಷ್ಟು ಖುಷಿ ಆಗ್ತಾ ಇತ್ತು. ಇನ್ನೂ ಅರವತ್ತರ ಹತ್ರ ಇದ್ದಾರೇನೋ ಅನ್ನುವಷ್ಟು ಯಂಗ್ ಕಾಣಿಸ್ತಾ ಇದ್ರು. ಅವರ ಆ ಒಂದು ಮಾನಸಿಕ ಸಂತೋಷದ ಶಾಂತಿಯ ಗುಟ್ಟೇನು ಅಂತ ನಾನು ಅವ್ರ ಹತ್ರ ಕೇಳಿದೆ. ಅವರು ಕೆಲವಷ್ಟು ಟಿಪ್ಸ್ ಹೇಳಿದ್ರು. ಅದಕ್ಕೆ ನನ್ನ ಅನುಭವ ಮತ್ತೆ ಜೀವನದ ಅಧ್ಯಯನ ದೃಷ್ಟಿಕೋನದಿಂದ ಸೇರಿಸಿ ಹೇಳ್ತಾ ಇದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ ಇದು ತುಂಬ ಉಪಯುಕ್ತವಾಗಿರುತ್ತೆ. ನಿಮ್ಮ ಮನಸ್ಸಿನ ಶಾಂತಿಗಾಗಿ ಸಣ್ಣ ಸಣ್ಣ ಅಭ್ಯಾಸಗಳು ಹೇಗಿರಬೇಕು ಅಂತ. ಇದು Jeevana Pranati ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿದಿನ ಜೀವನಕ್ಕೆ ಉಪಯುಕ್ತವಾಗುವಂತಹ ಮಾಹಿತಿಯನ್ನು ಕೊಡ್ತೀನಿ. ಪ್ರತಿ ಮಂಗಳವಾರ ಮಾನಸಿಕ ಆರೋಗ್ಯದ ಬಗ್ಗೆ ತಿಳಿಸ್ಕೊಡ್ತೀನಿ. ಇದು ಉಪಯುಕ್ತವಾಗಿರೋದ್ರಿಂದ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ Subscribe ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ಮನಸ್ಸಿದೆಯಲ್ಲ, ಇದು ಯಾವಾಗಲೂ ಶಾಂತವಾಗಿ ಇಟ್ಕೊಳ್ಳೋದಕ್ಕೆ ನಾನು ಚಿಕ್ಕಂದಿನಿಂದ ತುಂಬ ಜನ ಹೇಳ್ತಾ ಇದ್ರು, ಇವಕ್ಕೆ ಈಕೆ ಎಷ್ಟು ಶಾಂತ ರೀತಿಯ ಹುಡುಗಿ, ಎಲ್ಲ ಮಕ್ಕಳು ಚಾಕ್ಲೇಟು ಅದ್ರ ಬಗ್ಗೆ ಬೇರೆ ಬೇರೆ ಪ್ರಲೋಭನೆಗೆ ಒಳಗಾಗದೆ ಒಳಗಾದರೆ ಈಕೆ ಯಾಕೆ ಆಗೋದಿಲ್ಲ ಅಂತ ದೊಡ್ಡವರು ಮಾತಾಡ್ಕೊಳ್ತಾ ಇದ್ರು. ಆದರೆ ನನ್ನ ಟ್ರಿಕ್ ಏನಾಗಿತ್ತು ಗೊತ್ತಾ? ಏನೂ ಇಲ್ಲ, ಶಾಂತವಾಗಿ ಅಬ್ಸರ್ವ್ ಮಾಡೋದು. ಏನನ್ನ ಎಲ್ಲದನ್ನ ಅಬ್ಸರ್ವ್ ಮಾಡ್ತಾ ಇರೋದು ಒಂದು ಕಲಿಯುವಿಕೆ. ಈ ಕಲಿಯುವಿಕೆ ಶಾಂತವಾಗಿ ಇರೋದಕ್ಕೆ ಹೆಚ್ಚು ಇದು ಮಾಡುತ್ತೆ. ಈ ಕಲಿಯೋದಕ್ಕೆ ಏನು ಗುಣ ಬೇಕು ಗೊತ್ತಾ? ನನಗೇನು ಗೊತ್ತಿಲ್ಲ ಅನ್ನುವ ಮನಸ್ಥಿತಿ ಇರಬೇಕು. ಎಷ್ಟೇ ಗೊತ್ತಿದ್ರು ನನಗೆ ಮನಸ್ಸಿನ ಒಳಗಡೆ ಗೊತ್ತಿರ್ಬೋದು, ಅಂದರೆ ಹೊರಗಡೆ ತೋರಿಸ್ತಾ ಇರ್ಬೋದು ನನಗೇನು ಎಲ್ಲ ಗೊತ್ತಿದೆ ಅಥವಾ ಆ ಥರ ಒಂದು ಗೊತ್ತಿರೋದನ್ನ ಗೊತ್ತಿದೆ ಅನ್ನುವಂತಹ ಗುಣ ಇರ್ಬೋದು. ಆದರೆ ನಿಮ್ಮ ಅಂತರಾಳದಲ್ಲಿ ಏನೂ ನಿಮಗೆ ಗೊತ್ತಿಲ್ಲ, ಪ್ರತಿ ನಿಮಿಷ ತಿಳ್ಕೊಬೇಕು, ಕಲಿಬೇಕು ಅನ್ನುವ ಆ ಒಂದು ಸ್ಥಾಯಿ ಭಾವವನ್ನು ನೀವು ರೂಢಿಸ್ತಾ ಬರಬೇಕು. ಅದು ಹೇಗೆ? ಪ್ರತಿದಿನ ಒಂದು ಹತ್ತು ನಿಮಿಷ ಬೆಳಿಗ್ಗೆ ಅಥವಾ ರಾತ್ರಿ ನೀವು ಸುಮ್ಮನೆ ಕೂತ್ಕೊಂಡು ಧ್ಯಾನ ಅಂತ ಹೇಳಿ, ಅಥವಾ ನಿಮ್ಮ ಮನಸ್ಸಿನೊಳಗಡೆ ಯಾವುದೋ ಜಪ ಅಥವಾ ಇನ್ಯಾವುದೋ ಒಂದು ಸಕಾರಾತ್ಮಕವಾದ ಒಂದು ಯೋಚನೆಯನ್ನು ಮಾಡಿ. ಇದರ ಹಿಂದಿನ ಸಂಚಿಕೆಯಲ್ಲಿ ನಾನು ಹೇಳಿದ್ದೀನಿ ನಿಮ್ಮ ಮನಸ್ಸಿನಿಂದ ನೆಗೆಟಿವಿಟಿಯನ್ನು ಹೋಗಲಾಡಿಸೋದು ಹೇಗೆ ಅಂತ. ಅದಕ್ಕೆ ಪೂರಕವಾಗಿ ಇವತ್ತು ಹೇಳ್ತೀನಿ, ನೀವು ದಿನ ಬೆಳಗ್ಗೆ ಒಂದು ಹತ್ತು ನಿಮಿಷ, ರಾತ್ರಿ ಒಂದು ಹತ್ತು ನಿಮಿಷ. ಇದನ್ನು ನಾನು ಚಿಕ್ಕ ವಯಸ್ಸಿನಲ್ಲಿ ಏಳು ವರ್ಷಗಳಿಂದನೇ ಮಾಡಿದ್ದಕ್ಕೋ ಏನೋ ಆ ಒಂದು ಮಾನಸಿಕ ಶಾಂತಿಯನ್ನು ಸಾಧಿಸೋದಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ಬೋದು. ಅದೇ ಥರ ನೀವು ಕೂಡ ಪ್ರತಿದಿನ ಬೆಳಿಗ್ಗೆ ಅಥವಾ ರಾತ್ರಿ ಮಲಗುವಾಗ ಹತ್ತು ನಿಮಿಷ, ಎರಡೂ ಟೈಮ್ ಮಾಡಿದ್ರೆ ಅಂತೂ ಇನ್ನೂ ಬೆಸ್ಟು, ಹತ್ತು ನಿಮಿಷ ನಿಮ್ಮ ಒಂದು ಧ್ಯಾನವನ್ನು ಮಾಡಿ.
ಮಾನಸಿಕವಾಗಿ ಸ್ಥಿರವಾಗಿ ಕೂತ್ಕೊಳ್ಳೋದಕ್ಕೆ ಕಲ್ತ್ಕೊಂಡ್ರೆ ಸಾಕು, ಒಂದು ಹತ್ತು ನಿಮಿಷ ನಿಧಾನಕ್ಕೆ ಮನಸ್ಸು ಸ್ಥಿರವಾಗೋದಕ್ಕೆ ಶುರುವಾಗುತ್ತೆ. ಏನೇದು ಪ್ರಕೃತಿಯ ಜೊತೆಗೆ ಸಮಯವನ್ನು ಕಳೆಯೋದು. ಇದಕ್ಕೆ ಮಲೆನಾಡಲ್ಲಿ ಹುಟ್ಟಿರುವಂತಹ ನನಗೆ ಅದಕ್ಕೇನು ತೊಂದರೆನೇ ಇರಲಿಲ್ಲ. ಪ್ರತಿ ನಿಮಿಷ ಪ್ರಕೃತಿಗೆ ಸೇರ್ಕೊಳ್ತಾ ಇದ್ದೆ. ಇವತ್ತಿಗೂ ಗಾರ್ಡನಿಂಗ್ ಇರ್ಬೋದು ಅಥವಾ ಹೂ ಕೊಯ್ಯೋದಿರ್ಬೋದು, something we will I will do it. ಅಂದರೆ ಹತ್ತು ನಿಮಿಷ, ಐದು ನಿಮಿಷ ಎಷ್ಟೇ ಸಿಗಲಿ, ದಿನಕ್ಕೊಂದು ಐದು ನಿಮಿಷ ವಾಕಿಂಗ್ ಮಾಡುವಂಥದ್ದು ಅಥವಾ ಹೂವಿನ ಗಿಡ ನೋಡುವಂಥದ್ದು, ಒಟ್ಟಿನಲ್ಲಿ ಪ್ರಕೃತಿಯ ಜೊತೆಗೆ ಕಳೆಯೋದು. ಅವಾಗ ಏನಂದರೆ ಆ ಪ್ರಕೃತಿಯ ಒಂದು ಸಣ್ಣ ಒಂದು ಗಾಳಿ ಕೂಡ ಮನಸ್ಸನ್ನ ಶಾಂತಗೊಳಿಸುತ್ತೆ. ಈಗ ಮಧ್ಯೆ ಮಧ್ಯೆ ಕಂಪ್ಯೂಟರ್ ನೋಡ್ತಾ ಇರ್ತೀರಾ, ಅವಾಗ ಒಂದ್ಸರಿ ಎದ್ದು ಹೊರಗಡೆ ಹೋಗಿ ಆಫೀಸಿಂದ ಹೊರಗಡೆ ಎಲ್ಲ ಎಲ್ಲ ಸಿಮೆಂಟ್ ಕಾಂಕ್ರೀಟ್ ಕಾಡೇ ಆದ್ರೂ ಒಂದ್ಸಾರಿ ಎದ್ದು ಹೋಗಿ ನೀವು ಹೊರಗಡೆ ನೋಡಿದಾಗ ಆ ಪರಿಸರ ಒಂದ್ ದಿವಸ ಬೆಳಗಾಗುತ್ತೆ, ಒಂದ್ ದಿವಸ ರಾತ್ರಿ ಆಗುತ್ತೆ, ಮಳೆ ಬರ್ತಾ ಇರುತ್ತೆ, ಮೋಡ ಕವಿದ ವಾತಾವರಣ ಇರುತ್ತೆ, ಇಬ್ಬನಿ ಬೀಳ್ತಾ ಇರುತ್ತೆ, ಸೂರ್ಯ ಬರ್ತಿರ್ತಾನೆ. ಎಷ್ಟು ಒಂದಕ್ಕೊಂದು ಬದಲಾವಣೆ ಇರುತ್ತಲ್ಲ, ಆ ಬದಲಾವಣೆಯನ್ನ ಗಮನಿಸುವಷ್ಟು ನೀವು ತೆರೆದುಕೊಂಡ್ರೆ ಸಾಕು ಪ್ರಕೃತಿ ಜೊತೆಗೆ. ಅದೇ ಒಂದು ರೀತಿಯ ದೊಡ್ಡ ಹೀಲರ್ ಆಗಿ ಕೆಲಸ ಮಾಡುತ್ತೆ. ಮಾನಸಿಕವಾದ ಸ್ವಾಸ್ಥ್ಯ ಮತ್ತು ಶಾಂತಿ ಆ ಪ್ರಕೃತಿಗೆ ಒಂದು ಶಕ್ತಿ ಇದೆ ಅದನ್ನು ಕೊಡೋದಕ್ಕೆ. ನಿಮಗೋಸ್ಕರ ನೀವು ಸಮಯ ಇಟ್ಕೊಳ್ಳಿ. ಎಷ್ಟೇ ಪ್ರಾಬ್ಲಮ್ ಆಗಿರಲಿ, ಎಷ್ಟೇ ಕೆಲಸ ಇರಲಿ, ಒಂದು ಒಳ್ಳೆ ಕಾಫಿ ಕುಡಿಯೋದಕ್ಕೆ, ಒಂದು ಒಳ್ಳೆಯ ತುತ್ತು ಅನ್ನ ಊಟ ಮಾಡೋದಕ್ಕೆ ತುಂಬ ಸಾರಿ ನನಗಂತೂ ಸಮಯನೇ ಇರ್ತಿರ್ಲಿಲ್ಲ. ಆದರೆ ಉದ್ದೇಶಪೂರ್ವಕವಾಗಿ ಊಟವನ್ನು ಒಂದು ಹತ್ತು ನಿಮಿಷಕ್ಕೆ ಮುಗಿಯೋ ಊಟ ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ, ಅರ್ಧ ತಾಸು ಈ ಥರ ಮುಗಿಸ್ತಾ ಇದ್ದೆ. ಯಾಕೆಂದರೆ ಆ ಒಂದು ತುತ್ತು ಅನ್ನವನ್ನು ಅಗಿದು ತಿನ್ನುವ ಆ ಸಮಯ ನನಗಾಗಿರ್ತಿತ್ತು. ಅದೇ ಥರ ನಿಮಗೂ ಎಲ್ಲಿ ನಿಮಗೋಸ್ಕರ ಒಂದು ಸಮಯ ಸಿಗುತ್ತೆ, ಆ ಒಂದು ಕ್ಷಣವನ್ನು ಅನುಭವಿಸೋದು, ಆ ಕ್ಷಣದಲ್ಲಿ ನೀವು ಏನು ಸಿಗುತ್ತಲ್ಲ ಅದನ್ನು ನೀವು ಅನುಭವಿಸೋದನ್ನು ಕಲಿಯೋದು ನಿಮಗೋಸ್ಕರ ನೀವು ಕೊಡುವ ಸ ಒಂದು ಟೈಮು. ಉದಾಹರಣೆಗೆ ತುಂಬ ಜನ ಅನ್ಕೋಬೋದು, ನನಗೆ ಮೇಕಪ್ ಮಾಡ್ಕೊಳ್ಳೋದಕ್ಕೆ ಟೈಮ್ ಇಲ್ಲ, ನಂದಾಗಿ ನನ್ನ ಕೆಲಸ ಮಾಡೋದಕ್ಕೆ ಟೈಮ್ ಇಲ್ಲ. ಖಂಡಿತ ಈ ಓದು, ಸಂಗೀತ, ಆಮೇಲೆ ಬೇರೆ ಬೇರೆ ಹವ್ಯಾಸಗಳನ್ನು ಮಾಡೋದಕ್ಕೆ ತುಂಬ ಸರಿ ನಾವು ಬೆಳೀತಾ ಇದ್ದಂಗೆ, ನಮ್ಮ ಕೆಲಸದ ಕಾರ್ಯಕ್ಷೇತ್ರಗಳು ಬೆಳೀತಾ ಇದ್ದಂಗೆ ಸಮಯ ಸಿಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಈಗ ನಾನು ಹೇಳಿದ್ನಲ್ಲ, ಊಟ ಮಾಡುವ ಒಂದು ಕ್ಷಣ ಕೂಡ ನಿಮಗೆ ಕೊಡುವ ಸಮಯ ಆಗಬಹುದು. ಅದನ್ನು ಗಮನದಲ್ಲಿಟ್ಕೊಂಡು ನಿಮಗೋಸ್ಕರ ಒಂದು ಸಮಯವನ್ನು ಇಡಿ. ಆವಾಗ ಮನಸ್ಸು ಮತ್ತೆ ಶಾಂತವಾಗಿ ಹೊಸದೊಂದು ಕ್ರಿಯೆಗೆ, ಹೊಸದೊಂದು ದೃಷ್ಟಿಕೋನಕ್ಕೆ ತೆರೆದುಕೊಳ್ಳುತ್ತೆ, ಪ್ರಫುಲ್ಲಿತವಾಗಿರುತ್ತೆ, ಸಮಾಧಾನದಲ್ಲಿರುತ್ತೆ. ಇದೆಲ್ಲದರ ಜೊತೆಗೆ ನೀವು ಯಾವಾಗಲೂ ಹಿಂದಿನ ವಿಡಿಯೋದಲ್ಲಿ ಹೇಳ್ತೀನಿ, ಪ್ರತಿ ವಿಡಿಯೋದಲ್ಲಿ ಆಲ್ಮೋಸ್ಟ್ ಹೇಳ್ತೀನಿ, ಕೃತಜ್ಞತಾ ಮನೋಭಾವ. ಅದಕ್ಕಿರುವಂತಹ ಒಂದು ದೊಡ್ಡ ಹೀಲಿಂಗ್ ಕೆಪಾಸಿಟಿ ಇನ್ಯಾವುದೂ ಇಲ್ಲ. ಅದಕ್ಕೆ ನೀವು ಕೃತಜ್ಞತೆಯ ಮನೋಭಾವವನ್ನು ಬೆಳೆಸ್ಕೊಂಡ್ಬಿಟ್ರೆ ನೀವೇನು ಪಡೆದಿದ್ದೀರಾ ಅನ್ನೋದನ್ನ ಪ್ರತಿದಿನ ಒಂದು ಮೂರು ಸಾಲು ಬರೆಯೋದಕ್ಕಾದ್ರೂ ರೂಢಿ ಮಾಡಿಬಿಟ್ರೆ ಅದು ನಿಮ್ಮ ಒಳಗಡೆ ಇರುವ ಎಸಿಡಿಟಿಯಿಂದ ಹಿಡಿದು ನಿಮ್ಮ ತಲೆ ಒಳಗೆ ಏನೇನು ಪ್ರಾಬ್ಲಮ್ ಇದೆ, ಸಮಸ್ಯೆಗಳಿದೆ ಎಲ್ಲವನ್ನ ಹೋಗಲಾಡಿಸ್ಬಲ್ಬೋದು. ಮಾನಸಿಕ ದೈಹಿಕ ಕಾಯಿಲೆಗಳಿಗೆ ಅತ್ಯಂತ ಉತ್ತಮವಾದ ಮದ್ದು ಅಂತಂದ್ರೆ ಕೃತಜ್ಞತಾ ಮನೋಭಾವ. ಅದು ಪ್ರಕೃತಿಗಿರ್ಬೋದು, ನಿಮ್ಮ ಸುತ್ತಲೂ ಇರುವಂಥವ್ರಿಗಿರ್ಬೋದು, ನಿಮ್ಮ ಜೀವನದಲ್ಲಿ ಏನೇನು ಪಡೆದಿದ್ದೀರಾ ಅದಕ್ಕಿರ್ಬೋದು, ಆ ಪ್ರತಿನಿತ್ಯ ನೀವು ಪಡೆಯುವಂತಹ ಯಾವುದೇ ಒಂದು ಸಣ್ಣ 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 ಅತ್ಯಂತ ಸಣ್ಣ ಹಿಂದಿನ ಯಾವುದಾದ್ರಲ್ಲಿ ಒಂದು ನೀರು ಕುಡಿಯೋದಕ್ಕೆ ಇರ್ಬೋದು, ಅಥವಾ ನನಗಂತೂ ನಿನ್ನೆ ಒಂದು ಹೊರಗಡೆ ಹೋಗಿದ್ವಿ ಹನ್ನೆರಡು ಹನ್ನೊಂದು ಗಂಟೆ ರಾತ್ರಿಯಲ್ಲಿ, ಹೇಳಿ ಕೇಳಿ ಲೇಡೀಸು ಸಹಜವಾಗಿ ಹೊರಗಡೆ ಟಾಯ್ಲೆಟಿಗೆ ಹೋಗಬೇಕಾಗಿತ್ತು. ಎಲ್ಲ ಒಂದು ಪೆಟ್ರೋಲ್ ಬಂಕ್ ಅಚಾನಕ್ಕಾಗಿ ಸಿಕ್ತು. ಆರಾಮಾಗಿ ನನ್ನ ಒಂದು ಆ ಒಂದು ಪ್ರಾಬ್ಲಮನ್ನು ಸಾರ್ಟ್ ಔಟ್ ಮಾಡ್ಕೊಳ್ಳೋದಾಗಾಯಿತು. ನನಗೆ ಹೇಗೆ ಗೊತ್ತಿಲ್ಲ, ದೇವ್ರ ದಯದಿಂದ ಸಿಕ್ತು. ಅದರಿಂದ ನಾನು ದೇವರಿಗೆ ಇರಲಿ, ಆ ಪೆಟ್ರೋಲ್ ಬಂಕ್ನವ್ರಿಗಿರಲಿ ತುಂಬ ಒಂಥರ ಕೃತಜ್ಞತಾ ಭಾವನೆಯನ್ನು ಬಂದ್ಬಿಡ್ತು ನನಗೆ ಸಹಜವಾಗಿ. ಆ ಥರ ಒಂದು ದೊ ಅಷ್ಟು ಸಣ್ಣ ಸಣ್ಣ ಸೂಕ್ಷ್ಮ ವಿಷಯಕ್ಕೂ ನೀವು ಕೃತಜ್ಞತೆಯನ್ನು ಹೇಳಿದ್ಕೊಳ್ಳ ಕಲ್ತ್ಕೋಬೇಕು. ಅದೇ ನೀವು ಕೃತಜ್ಞತೆ ಮನೋಭಾವ ಇಲ್ಲ ಅಂತಂದ್ರೆ, ಅಯ್ಯೋ ಇದು ಒಂದು ಟಾಯ್ಲೆಟಾ, ಇಷ್ಟು ದೂರ ಮಾಡೋದು, ಅಲ್ಲೆಲ್ಲೋ ಮಾಡಬೇಕಾಗಿತ್ತು, ಇಷ್ಟು ರಾತ್ರಿಯಲ್ಲಿ ಅಲ್ಲಿ ನೀರಿರಲಿಲ್ಲ, ಇನ್ನೇನೋ ಇಲ್ದೋದು ಪ್ರಾಬ್ಲಮನ್ನು ನೀವೇ ಕ್ರಿಯೇಟ್ ಮಾಡಿಕೊಂಡು ಹೇಳ್ಕೊಳ್ಳುವಂಥದ್ದು ಇರುತ್ತೆ. ಸೊ ಈ ಥರ ನೀವು ಮಾಡಿದ್ರೆ ನಿಮ್ಗೆ ಯಾವತ್ತೂ ನಿಮ್ಮ ಮಾನಸಿಕ ಶಾಂತಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಬದಲಿಗೆ ಆ ಹೊತ್ತಿಗೆ ಆ ಟೈಮಿಗೆ ನಿಮಗೆ ಸಿಕ್ಕಿತ್ತಲ್ಲ, ಅಷ್ಟು ಸುರಕ್ಷಿತವಾಗಿತ್ತಲ್ಲ, ಆ ಥರ ಯಾವುದನ್ನು ಸಿಕ್ಕಿದೆ ಅದನ್ನು ಪ್ರೀತಿಯಿಂದ ಒಪ್ಪಿಕೊಳ್ಳುವ ಮನಸ್ಥಿತಿಯ ಕೃತಜ್ಞತಾ ಭಾವ. ಅದೇನು ಇಪ್ಪತ್ನಾಲ್ಕು ಗಂಟೆ thanks ಹೇಳಬೇಕು, I am grateful to you ಅಂತ ಅನ್ಬೇಕು ಅಲ್ಲ, ನಿಮ್ಮ ಮನಸ್ಸಿನೊಳಗಿರುವಂಥ ಭಾವ, ಒಂದು ಹಾರೈಕೆ, ಒಂದು ಹರಕೆ, ಆ ಒಂದು ಭಾವನೆಯನ್ನ ನೀವು ರೂಢಿಸ್ಕೋಬೇಕು. ಇನ್ನು ಲಾಸ್ಟ್ನೇದು ಸಕಾರಾತ್ಮಕ ವ್ಯಕ್ತಿ ಮತ್ತು ಪರಿಸರ, ಇವುಗಳ ಮಧ್ಯೆ ಇರಿ. ಯಾವಾಗ ನೀವು ಸಕಾರಾತ್ಮಕ ವ್ಯಕ್ತಿಗಳ ಜೊತೆ ಇರ್ತಾ ಹೋಗ್ತೀರಾ, ನಿಮ್ಮ ಜೀವನ ಸಕಾರಾತ್ಮಕ ಆಗ್ತಾ ಹೋಗುತ್ತೆ. ನಿಮ್ಮ ಧನಾತ್ಮಕ ಆಲೋಚನೆಗಳು, ಸಕಾರಾತ್ಮಕ ಆಲೋಚನೆಗಳು, ಸಕಾರಾತ್ಮಕ ಹವ್ಯಾಸಗಳು ನಿಮ್ಮ ಮನಸ್ಸನ್ನ ಶಾಂತವಾಗಿಡುತ್ತೆ. ಅದು ದೇವರ ಪೂಜೆ ಇರ್ಬೋದು, ಓದಿರ್ಬೋದು, ಕಲಿಯೋದಿರ್ಬೋದು, ಆಮೇಲೆ ಬೇರೆ ಬೇರೆ ಈ ಗಾಸಿಪ್ ಮಾಡೋರ ಜೊತೆ ಸೇರದೆ ನಿಮ್ಮ ಪಾಡಿಗೆ ನೀವಿರೋದಿರ್ಬೋದು, ಅಥವಾ ನಿಮ್ಮ ಕೆಲಸ ಆಯ್ತು ನೀವಾಯ್ತು ಶಾಂತವಾಗಿ ಆರಾಮಾಗಿ ಮಾಡ್ಕೊಂಡಿರ್ಬೋದು. ಸೊ ಇದೆಲ್ಲದರಿಂದ ನಿಮ್ಮ ಮನಸ್ಸು ಶಾಂತವಾಗಿ, ಆರೋಗ್ಯವಾಗಿ, ಪ್ರಫುಲ್ಲಿತವಾಗಿ, ಆನಂದವಾಗಿ ಇರುತ್ತೆ. ಹಾಗಾಗ್ಲಿ ಅನ್ನುವ ಆಶಯದೊಂದಿಗೆ ಈ ಸಂಚಿಕೆಯನ್ನು ಮಾಡಿದ್ದೀನಿ. ಉಪಯುಕ್ತವಾಗಿದೆ ಅಲ್ವಾ? ಹಾಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ತುಂಬ ಜನಕ್ಕೆ ಇದರ ಅವಶ್ಯಕತೆ ಇದೆ. ಹಾಗೆ ವಾಹಿನಿಗೆ ತಪ್ಪದೆ Subscribe ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ಸಂಚಿಕೆಯಲ್ಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.